ಸರಕಾರನೇ ಆದೇಶ ಮಾಡಿದೆ, ಒಂದು ಜಮೀನಿಗೆ ಹೋಗೋಕೆ ರಸ್ತೆ ಬಿಡಿ ಅಂತ. ಆದ್ರೆ ಇಬ್ಬರು ಮರಳುಗಳ್ಳರು ಸೇರ್ಕೊಂಡು ಟ್ರಂಚ್ ಹೊಡೆದುಕೊಂಡು ಓಡಾಟ ಮಾಡೋದಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ ಎಂದು ಮೇಲಿನಕೊಪ್ಪದ ಎಂಡಿ ರಮೇಶ್ ಅವರು ಹೇಳಿದ್ದಾರೆ. Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಹರೀಶ್ ಮತ್ತು ಶ್ರೀನಾಥ್ ಸೇರ್ಕೊಂಡು ಕೋಟ್ಯಾಂತರ ರೂಪಾಯಿ ಮರಳನ್ನ ಅಕ್ರಮವಾಗಿ ಹೊಡಿತಾ ಇದ್ದಾರೆ ಎಂದು ಆರೋಪಿಸಿದ್ರು. ಈ ಕುರಿತು ಜಿಲ್ಲಾಡಳಿತಕ್ಕೆ ದೂರು ನೀಡೋದಾಗಿ ಅವರು ಹೇಳಿದ್ರು. ಅಕ್ರಮವಾಗಿ ಭೂಮಿ ಒತ್ತುವರಿ ಮಾಡಿಕೊಂಡಿದ್ದು ನಮಗೆ ನ್ಯಾಯ ಬೇಕಾಗಿದೆ ಎಂದು ನೊಂದವರು ಕೇಳಿಕೊಂಡಿದ್ದಾರೆ. ನಮ್ಮ ಪಕ್ಷದ ನಾಯಕರು ಸಹ ನಮ್ಮ ಪರವಾಗಿ ನಿಂತಿಲ್ಲ ಎಂದು ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್ ವಿರುದ್ಧವೂ ಕೂಡ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು.
ಸರಕಾರನೇ ಆದೇಶ ಮಾಡಿದೆ ಒಂದು ಜಮೀನಿಗೆ ಹೋಗಲಿಕ್ಕೆ ರಸ್ತೆ ಬಿಡಬೇಕು ಅಂತೇಳಿ. ಆದರೆ ಕಾನೂನಾತ್ಮಕವಾಗಿ ಖಾತೆದಾರರು 3.5 ಎಕರೆ ಖಾತೆ ಹೊಂದಿದ್ದಾರೆ. ಆ ಜಮೀನಿಗೆ ಇಬ್ಬರು ಮರಳುಗಳ್ಳರು ಸೇರಿಕೊಂಡು ರಸ್ತೆಗೆ ಅಡ್ಡಿಪಡಿಸಿ ಸರ್ಕಾರಿ ಭೂಮಿ ಒತ್ತುವರಿ ಮಾಡಿ ಟ್ರಂಚ್ ನಿರ್ಮಾಣ ಮಾಡಿದ್ದಾರೆ. ನಾವು ಎಲ್ಲ ಇಲಾಖೆಗೂ ಸತತವಾಗಿ ಅರ್ಜಿಗಳನ್ನು ಕೊಡ್ತಾನೇ ಬಂದಿದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಈ ಹೋರಾಟ ಮಾಡ್ತಾ ಇದ್ದೀವಿ, ನಮ್ಮ ನಾಯಕರುಗಳೇ ನಮಗೆ ಅಡ್ಡ ನಿಂತುಬಿಟ್ಟಿದ್ದಾರೆ ಈ ನ್ಯಾಯದ ಪರವಾಗಿ. ಮೇಲಿನ ಕೊಪ್ಪದಲ್ಲಿ ಬೆಜ್ಜೊಳ್ಳಿ ಗ್ರಾಮ ಪಂಚಾಯಿತಿ ಮೆಂಬರ್ ಒಬ್ಬ ಹರೀಶ್ ಅಂತ ಹಾಗೂ ಶ್ರೀನಾಥ್ ಅಂತ ಮೇಲಿನ ಕೊಪ್ಪದವರು, ಅವರಿಬ್ಬರು ಪ್ರಬಲವಾಗಿ ಇದಕ್ಕೆ ವಿರೋಧ ವ್ಯಕ್ತಪಡಿಸಿ ಜಮೀನಿಗೆ ಹೋಗದಿದ್ದಂಗೆ ಅಡ್ಡ ತಡೆ ಮಾಡಿದ್ದಾರೆ. ಒಂದು ವರ್ಷ ಅವರು ಅಡಿಕೆ ಬೆಳೆನ ತೆಗೆದಿಲ್ಲ, ತೋಟದಲ್ಲಿ ಪೂರ್ತಿ ಫಸಲು ಹಾಳಾಗಿದೆ. ಈ ವರ್ಷ ಪೊಲೀಸು ಇಲಾಖೆಯ ಸಹಕಾರದಿಂದ ಈ ಸಲ ಕೊನೆ ತೆಗೆದಿದ್ದಾರೆ. 2 ವರ್ಷದಿಂದ ಕೃಷಿ ಜಮೀನಿಗೆ ಯಾವುದೇ ಬೇಸಾಯಗಳನ್ನು ಮಾಡಲಿಲ್ಲ. ಯಾಕಂದರೆ ಜಮೀನಿಗೆ ಹೋಗದೇ ಇರೋ ರೀತಿ ಅಡ್ಡ ಟ್ರಂಚ್ ನಿರ್ಮಾಣ ಮಾಡಿದ್ದಾರೆ 4-5 ಕಡೆ. ಇದನ್ನು ನಾವು ಮೆನ್ಷನ್ ಜಿಯಾಲಜಿಸ್ಟಿಗೂ ಅರ್ಜಿ ಕೊಟ್ಟಿದ್ದೀವಿ, ತಾವು ಬಂದು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ. ಅರಣ್ಯ ಇಲಾಖೆಯಲ್ಲಿ ನಮಗೆ ಸಂಬಂಧಪಟ್ಟಿದ್ದೆಲ್ಲ ನೀವು ಕಂದಾಯ ಇಲಾಖೆಯಲ್ಲಿ ನೋಡ್ಕೊಳ್ಳಿ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ದಾಖಲೆ ಕೊಟ್ಟಿದ್ದಾರೆ. ತಹಶೀಲ್ದಾರ್ ಇಲಾಖೆಯಲ್ಲಿ ನೀವು ಇನ್ನು 17 ದಿನ 7 ದಿನದೊಳಗಡೆ ಒತ್ತುವರಿ ತೆರವು ಮಾಡಬೇಕು ಅಂತೇಳಿ ಕಳೆದ 2 ತಿಂಗಳ ಹಿಂದೆಯೇ ಆದೇಶ ಕೂಡ ಮಾಡಿದ್ದಾರೆ. ಆದರೂ ಕೂಡ ಈಗ ನಮ್ಮ ನಾಯಕರಾದವರೇ ಎಲ್ಲೋ ಒಂದು ಕಡೆ ನಮಗೆ ಅಡ್ಡ ನಿಂತಿದ್ದಾರೆ. ಅದಕ್ಕೋಸ್ಕರವಾಗಿ ಬೇಜಾರಾಗಿ ಇವತ್ತು ನಾವು ಪಕ್ಷದ ಎಲ್ಲ ಸ್ಥಾನಮಾನಗಳಿಗೆ ರಾಜೀನಾಮೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲೊಂದು ಪತ್ರಿಕಾಗೋಷ್ಠಿ ನಾವು ಕರೆದಿದ್ದೀವಿ ಕಾಂಗ್ರೆಸ್ ಪಕ್ಷದಿಂದ. ಹೇಳ್ತೀನಿ. ಹಾಗೆಯೇ ಮುಂದೆ ನಮಗೇನಕ್ಕಂದರೆ ಅಲ್ಲಿ ಅದೇ ಜಾಗದಲ್ಲಿ ನಾಯಿದೊಳ್ಳಿ ಅನ್ನೋ ಊರು ಬರುತ್ತೆ. ಅಲ್ಲಿ ಇದೇ ಮೇಲಿನಕೊಪ್ಪ ಹರೀಶ್ ಮತ್ತು ಶ್ರೀನಾಥ್ ಅನ್ನೋರು ಅಕ್ರಮವಾಗಿ ದಿನನಿತ್ಯ ನೂರಾರು ಲೋಡ್ ಮರಳು ಹೊಡಿತಾರೆ. ಕೋಟ್ಯಾಂತರ ರೂಪಾಯಿ ಮರಳು ಹೊಳೆಗೆ ಇವತ್ತು ಹೋದ್ರೂ ಗೊತ್ತಾಗುತ್ತೆ, ಕೋಟ್ಯಾಂತರ ರೂಪಾಯಿ ಮರಳು ಅಲ್ಲಿಂದ ಹೊರಗಡೆ ಹೋಗಿದೆ. ಆದರೆ ಅದ್ರ ಪರವಾಗಿ ಯಾವುದೇ ಇಲಾಖೆಯವರು ಧ್ವನಿ ಎತ್ತುತ್ತಾ ಇಲ್ಲ. ಇದನ್ನು ನಾವು ಜಿಲ್ಲಾಧಿಕಾರಿಗಳಿಗೆ, ರಕ್ಷಣಾಧಿಕಾರಿಗಳಿಗೆ ಮತ್ತು ಅರಣ್ಯಾಧಿಕಾರಿಗಳಿಗೆ ಎಲ್ಲರಿಗೂ ನಾನು ದೂರು ನೀಡ್ತೀನಿ. ಆ ನಂತರದಿಂದಲೇ ಈಗೇನೆಂದರೆ ನಮ್ಗೆ ತುಂಬ ತುಂಬ ಪ್ರತಿ ಸಲ ನಾವು ಮುಂದೆ ಹೋದಂಥ ಸಂದರ್ಭದಲ್ಲಿ ಒಂದು ಇದರಿಂದ ಒಂದು ವರ್ಷ 2 ತಿಂಗಳಿನಿಂದ ಒಂದು 100 ಬಾರಿ ಇದನ್ನು ನಾವು ಇದನ್ನ ಸಮಾಲೋಚನೆ ಮಾಡಿದ್ದೀವಿ, ನ್ಯಾಯ ದೊರಕಿಸಿಕೊಡಿ, ನ್ಯಾಯ ದೊರಕಿಸಿಕೊಡಿ ಅಂತ. ಕಿಮ್ಮನೆಯವರು ಆ ಜಾಗಕ್ಕೆ ಬಂದು ಖಂಡಿತವಾಗಿ ಇದು ಅನ್ಯಾಯ ಆಗಿದ್ದು ಹೌದು, ನಾನು ನ್ಯಾಯ ದೊರಕಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಿಟ್ಟರೆ ಎಲ್ಲೂ ಕೂಡ ನಮಗೆ ನ್ಯಾಯ ಸಿಗುವಂಥ ಕೆಲಸ ಆಗಲಿಲ್ಲ. ನಮ್ಗೆ ಅದು ತುಂಬ ಬೇಜಾರಿದೆ. ಯಾಕಂದ್ರೆ ನಾವು ನಂಬಿದಂಥ ನಾಯಕರೇ ನಮ್ಮ ಜೊತೆಗೆ ನಿಲ್ಲಿಲ್ಲ ಅಂದಾಗ. ಇನ್ನೂ ಒಂದೇನೆಂದರೆ ನಮ್ಮ ಆ ಮೇಲಿನಕೊಪ್ಪ ಹರೀಶು ಮತ್ತು ಶ್ರೀನಾಥ್ ಅನ್ನೋರು ನಾವು ಈ ಪರ ನಿಂತಿದ್ದಕ್ಕೋಸ್ಕರವಾಗಿ ನಿಮ್ಮ ಮನೆ ನುಗ್ಗಿ ಹೊಡಿತೀನಿ ಅಂತ ನಮಗೆ ಬೆದರಿಕೆ ಕೂಡ ಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಕುಟುಂಬಕ್ಕಿರ್ಬೋದು, ಸಂತ್ರಸ್ತರ ಕುಟುಂಬಕ್ಕಿರ್ಬೋದು, ಇದರಿಂದ ಯಾವುದೇ ತೊಂದರೆ ಆದರೂ ಇದಕ್ಕೆ ನೇರವಾಗಿ ಕಾರಣ ಹರೀಶ್ ಮತ್ತು ಶ್ರೀನಾಥ್ರವರೇ. ನಮಗೆ ಬೇಕಾಗಿರೋದು ಈ ಕುಟುಂಬಕ್ಕೆ ನ್ಯಾಯ. ಒಂದು ರೈತ ಕುಟುಂಬಕ್ಕೆ ಹೋಗುವಂಥ ರಸ್ತೆ ಬಿಡಬೇಕು, ಇದು ಒಂದೇ ಇರೋದು. ಹಾಗೆಯೇ ಒಂದು 3.5-4 ಎಕರೆ ಜಾಗಗಳನ್ನು ಸರ್ಕಾರಿ ಭೂಮಿನ ಒತ್ತುವರಿ ಮಾಡಿಕೊಂಡಿದ್ದಾರೆ. ಆ ಭೂಮಿ ಒತ್ತುವರಿ ಮಾಡಿದ ಬಗ್ಗೆನೂ ಸಂಬಂಧಪಟ್ಟ thirthahalli ತಾಲೂಕು ತಹಶೀಲ್ದಾರರು ಯಾವುದೇ ಕ್ರಮ ಕೈಗೊಳ್ಳಿಲ್ಲ. ಹಿಂದಿನ ತಹಶೀಲ್ದಾರರು ಆದೇಶ ಮಾಡಿದ್ದಾರೆ ಕುಲ್ಲಪಡಿಸಬೇಕು ಅಂತ, ಆದರೆ ಈಗಿನ ತಹಶೀಲ್ದಾರರು ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ನೀವು ಏನೇ ಕೇಳಿದರೂ ನಿಮ್ಮ ನಾಯಕರ ಹತ್ರ ಮಾತಾಡಿ, ಕಿಮ್ಮನೆ ರತ್ನಾಕರ್ ಅವ್ರ ಹತ್ರ ಮಾತಾಡಿ ಅನ್ನೋ ಮಾತನ್ನೇ ಹೇಳ್ತಾ ಇದ್ದಾರೆ ಪದೇ ಪದೇ. ಹಾಗಾಗಿ ನಮಗೆ ನ್ಯಾಯ ಇವತ್ತು ಏನಂದರೆ, ನಾನು ಈ ಮಾಧ್ಯಮಗೋಷ್ಠಿ ಎಲ್ಲ ಕರೆದಾದ ಮೇಲೆ ಇವತ್ತು ಮಾರ್ಚ್ 5ನೇ ತಾರೀಕುವರೆಗೆ ನನಗೆ ನೀವು ಟೈಮ್ ಕೊಡಿ. ಮಾರ್ಚ್ 5ನೇ ತಾರೀಕು ಖಂಡಿತವಾಗಿ ನಾವು ನಿಮಗೆ ನ್ಯಾಯ ದೊರಕಿಸ್ಕೊಡ್ತೀವಿ. ನಮಗೆ ನ್ಯಾಯ ಬೇಡ ಅಂದಿದ್ದೀವಿ ನಾವು, ನಮಗೆ ನ್ಯಾಯ ಅಲ್ಲ, ಇದು ಒಂದು ಸಂತ್ರಸ್ತರಿಗೆ, ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗಲಿ, ಅವ್ರ ರೈತರಿಗೆ ನ್ಯಾಯ ಸಿಗಲಿ. ಜಮೀನಿಗೆ ಹೋಗ್ಲಿಕ್ಕೆ ರಸ್ತೆಯಲ್ಲಿ ಇದ್ದಂಗೆ ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ಜಾಗಕ್ಕೆ ಬಂದು ಯಾರೇ ಮಾಧ್ಯಮದವ್ರು ನೋಡಿದ್ರು ಗೊತ್ತಾಗ್ತದೆ, ಕೋಟ್ಯಾಂತರ ರೂಪಾಯಿ ಮಣ್ಣನ್ನು ಅಲ್ಲಿಂದ ಸಾಗರಣೆ ಮಾಡಿದ್ದಾರೆ. ಎಕರೆಗಟ್ಟಲೆ ಮಣ್ಣನ್ನು ಅಲ್ಲಿಂದ ಜಾಗದಿಂದ ಸಾಗಣೆ ಮಾಡಿದ್ದಾರೆ, ಬೇರೆಯವ್ರಿಗೆ ಮಾರಾಟ ಮಾಡಿದ್ದಾರೆ, ಲೇಔಟ್ಗಳಿಗೆ ತುಂಬಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಯಾವುದ್ರ ಬಗ್ಗೆನೂ ಅರಣ್ಯಾಧಿಕಾರಿಗಳಾಗಲಿ, ಇದು ಸಂಬಂಧಪಟ್ಟ ಯಾವುದೇ ಇಲಾಖೆಗಳು ಒಂದೇ ಒಂದು ಕಾನೂನು ಕ್ರಮ ಅವರ ವಿರುದ್ಧ ಕೈಗೊಳ್ಳಲಿಲ್ಲ. ಆದ್ದರಿಂದ ನಾವು ಇನ್ನೂ ಒಂದೇನೆಂದರೆ, ನಮ್ಮ ಬಹುಮುಖ್ಯವಾದ ಪ್ರಶ್ನೆ ಏನಂದರೆ, ಕಿಮ್ಮನೆಯವರಿಗೆ ಕೇಳ ಬಯಸೋದು ನಾನು, ನನ್ನನ್ನು ಕಾರ್ಮಿಕ ವಿಭಾಗದ ಅಧ್ಯಕ್ಷನಾಗಿ ಮಾನ್ಯ ಮಾಜಿ ಸಚಿವರಾದಂಥ ಕಿಮ್ಮನೆ ರತ್ನಾಕರ್ ಅವರೇ ನೇಮಕ ಮಾಡಿದ್ದು. ಇದನ್ನು ನನ್ನ ನ್ಯಾಯದ ಪರ ನಿಲ್ಲಿಕ್ಕಂತ ನನ್ನನ್ನು ಆಯ್ಕೆ ಮಾಡಿದಾರೋ ಇಲ್ಲ ಮರಳು ಕಳ್ಳರ ಪರ ನಿಲ್ಲಿಕ್ಕಂತ ಆಯ್ಕೆ ಮಾಡಿದಾರೋ ನನಗೆ ಬೇಕಾಗಿರುವಂಥದ್ದು ಪ್ರಶ್ನೆ, ಯಕ್ಷ ಪ್ರಶ್ನೆ. ಇವ್ರು ಯಾಕೆ ಸುಮ್ಮನೆ ಇದ್ದಾರೆ, ಯಾಕೆ ದಿನ ಇದು ಮಾಡ್ತಾ ಇದ್ದಾರೆ? ನ್ಯಾಯದ ಪರ ಅಂತೇಳಿ ಪ್ರಾಮಾಣಿಕರು ನ್ಯಾಯದ ಪರ ಅಂತೇಳಿ ಕಿಮ್ಮನೆಯವರು ಯಾವತ್ತೂ ಹೇಳ್ಕೊಂಡು ಬಂದವರು, ಇವತ್ತು ಒಂದು ನ್ಯಾಯದ ಪರವಾಗಿ ಒಂದು ನ್ಯಾಯ ಹೇಳಲಿಕ್ಕೆ ಒಂದು ವರ್ಷನೂ ಬೇಕಾಯ್ತಾ ಅನ್ನೋದೇ ಪ್ರಶ್ನೆ ನನಗೆ. ಇನ್ನೂ ಒಂದು ವರ್ಷ ಸಾಕಾಗ್ಲಿಲ್ವಾ?
ಹಾಗಾಗಿ ಎಲ್ಲ ವಿಚಾರಕ್ಕೂ ನಾವು ಈ ರೀತಿ ಇವೆಲ್ಲವನ್ನು ನೋಡಿಕೊಂಡು ಇನ್ನೂ ಅಲ್ಲಿ ಇದ್ದು ನಾವು ಹೊರಗಡೆ ಬರೋದು ಎಲ್ಲೋ ಒಂದು ಕಡೆ ಒಳ್ಳೆಯದೇ ಅನ್ನೋ ತೀರ್ಮಾನಕ್ಕೆ ಬಂದಿದ್ದೀವಿ. ಅಲ್ಲಿ ನ್ಯಾಯ ದೊರಕಿಸ್ಕೊಳ್ಳೋಕೆ ಮತ್ತು ಮುಂದಿನ ದಿನಗಳಲ್ಲಿ ಸ್ಥಳೀಯರಾದಂಥ ಶಾಸಕರನ್ನು ಭೇಟಿಯಾಗಿ, MP ಅವರನ್ನು ಭೇಟಿಯಾಗಿ ಅವರಿಗೂ ಕೂಡ ಮನವಿ ಕೊಡ್ತೀವಿ. ಒಂದು ಕುಟುಂಬಕ್ಕೆ ಅನ್ಯಾಯ ಆಗಿದೆ. ಇದುವರೆಗೂ ನಾವು ಬೇರೆ ಯಾವುದೇ ನಾಯಕರುಗಳನ್ನು ಅಲ್ಲಿ ಭೇಟಿ ಮಾಡಲಿಲ್ಲ. ಯಾಕಂದರೆ ನಾವು ಕಿಮ್ಮನೆಯವರು ನಮ್ಮ ನಾಯಕರು ಅಂತ ತಿಳ್ಕೊಂಡು ಅವ್ರ ಜೊತೆಗೆ ಬಂದವರು. ಹಾಗಾಗಿ ಬೇರೆ ನಾಯಕರುಗಳ ಜೊತೆ ನಾವು ಹೋಗಲಿಲ್ಲ. ಮುಂದಿನ ದಿನಗಳಲ್ಲಿ ಇದ್ರ ವಿರುದ್ಧ ಇನ್ನು ಅಧಿಕಾರದ ಬೇರೆ ಅಧಿಕಾರಿಗಳ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ.